S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಬೀದಿ ಬದಿ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವಂತೆ ಸಿಪಿಐಎಂ ಪಕ್ಷ ಆಗ್ರಹ. ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದ ಮಹಾನ್ ವ್ಯಕ್ತಿ ಡಾಕ್ಟರ್ ಮನಮೋಹನ್ ಸಿಂಗ್, ಕೆ ವಿರೂಪಾಕ್ಷಪ್ಪ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಸಿ ಎಸ್ ಷಡಕ್ಷರಿ ಆಯ್ಕೆ. ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ನಿಧನ, ಬ್ಲಾಕ್ ಕಾಂಗ್ರೆಸ್ನಿಂದ ಸಂತಾಪ ಸೂಚನೆ. ಕೃಷಿ ಬೆಲೆ ಆಯೋಗದ ಸದಸ್ಯರಾಗಿ ಆಯ್ಕೆಗೊಂಡ ಕಾಮ್ರೇಡ್ ಡಿಎಚ್ ಪೂಜಾರ್ ಅವರಿಗೆ ಸನ್ಮಾನ. ವಾರ್ತೆಗಳ ವಿವರ. ಜನಸಾಮಾನ್ಯರ ಪರವಾಗಿ ಅವರ ಹಿತವನ್ನು ಕಾಪಾಡಬೇಕಾದ ಚುನಾಯಿತ ಜನಪ್ರತಿನಿಧಿಗಳು, ಅಧಿಕಾರಿಗಳು ಪರ್ಯಾಯ ವ್ಯವಸ್ಥೆ ಕಲ್ಪಿಸದೆ ತೆರವು ಕಾರ್ಯಾಚರಣೆಗೆ ಮುಂದಾಗಿರುವುದು ಸಿಪಿಐಎಂ ಪಕ್ಷವು ಬಲವಾಗಿ ಖಂಡಿಸುತ್ತದೆ ಎಂದು ಪಕ್ಷದ ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೂವತ್ತೆಂಟು ವರ್ಷಗಳ ಕೆಳಗೆ ಇದೇ ರೀತಿಯಲ್ಲಿ ತೆರವು ಕಾರ್ಯಾಚರಣೆ ಮಾಡಲಾಗಿತ್ತು. ಅಂದು ನಮ್ಮ ಪಕ್ಷವು ಜನಸಾಮಾನ್ಯರ ಮಧ್ಯೆ ನಿಂತು ಸುಮಾರು ಇಪ್ಪತ್ತೈದು ದಿನಗಳ ಕಾಲ ಜೈಲು ಸೆರೆವಾಸ ಅನುಭವಿಸಿದ್ದುಂಟು. ಅಂದಿನಿಂದ ಇಂದಿನವರೆಗೂ ಬೀದಿ ಬದಿಯ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸದೇ ಇರುವುದು ಜಿಲ್ಲಾಡಳಿತದ ವೈಫಲ್ಯವೇ ಸರಿ. ಕನಿಷ್ಠ ಸಾವಿರ ಬೀದಿ ಬದಿ ವ್ಯಾಪಾರಸ್ಥರಿದ್ದು ಅವರಿಗೆ ನಗರಸಭೆ ವತಿಯಿಂದ ಗುರುತಿನ ಚೀಟಿ ಕೊಟ್ಟು ಹಲವಾರು ಜನರಿಗೆ ಸ್ವನಿಧಿ ಯೋಜನೆ ಅಡಿಯಲ್ಲಿ ಸಾಲವನ್ನು ಸಹ ಕೊಟ್ಟಿದ್ದಾರೆ. ಜೊತೆಗೆ ಈ ಫುಟ್ಪಾತ್ ವ್ಯಾಪಾರಸ್ಥರು ಕೆಲವು ಸಹಕಾರಿ ಬ್ಯಾಂಕ್ಗಳಲ್ಲಿ ಹಾಗೂ ಫೈನಾನ್ಸ್ ಮಾಡುವ ವ್ಯಕ್ತಿಗಳಲ್ಲಿ ಸಾಲವನ್ನು ಪಡೆದಿದ್ದರು. ಈಗ ಈ ತೆರವು ಕಾರ್ಯಾಚರಣೆಯಿಂದ ಸಾವಿರಾರು ಬೀದಿ ಬದಿಯ ವ್ಯಾಪಾರಸ್ಥರು ಬದುಕು ಬೀದಿಗೆ ಬಂದಿದ್ದು, ಕೂಡಲೇ ಇವರಿಗೆ ಪರ್ಯಾಯ ವ್ಯವಸ್ಥೆ, ಸಾಲುಗಾರರ ಕಿರುಕುಳ ತಪ್ಪಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ನಂತರ ಶೇಖ್ ಖಾದ್ರಿ ಮಾತನಾಡಿ, ಹದಿನೈದು ದಿನದೊಳಗಾಗಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸದಿದ್ದರೆ ಸಿಪಿಐಎಂ ಪಕ್ಷದಿಂದ ಹೋರಾಟ ಮಾಡುವುದು ಅನಿವಾರ್ಯ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಸದಸ್ಯರಾದ ಶರಣಮ್ಮ ಪೊಲೀಸ್ ಪಾಟೀಲ್, ರೇಣುಕಮ್ಮ ಇದ್ದರು.
ಬಡವರನ್ನ ಇವರು ಯಾಕದರ ಆಡಳಿತಗಳು ಯಾಕದೇವ ಅಂತ ಒಂದು ಪ್ರಶ್ನೆ ಬರುತ್ತೆ. ಇದು ಇದು ಆಡಳಿತಗಳು ಇರೋದು ಇರೋದು ಜನರ ಪರವಾಗಿರ್ಬೇಕು, ದುಡಿತಕ್ಕಂಥ ಜನರ ಪರವಾಗಿರ್ಬೇಕು, ನಿಜವಾದ ಬಡವರ ಪರವಾಗಿರ್ಬೇಕು. ಅದೆಲ್ಲ ಬಿಟ್ಟು ಇವರು ದೊಡ್ಡ ದೊಡ್ಡ ಆಫೀಸುಗಳು ಇಟ್ಟುಕೊಂಡು, ದೊಡ್ಡ ದೊಡ್ಡ ನೌಕರದಾರರು ಇಟ್ಟುಕೊಂಡು, ಈ ಪೊಲೀಸರನ್ನ ಇಟ್ಟುಕೊಂಡು ಈ ಬಡಪಾಯ ಜನರನ್ನ, ಬಡಪಾಯ ಸ ಅತಿ ಸಣ್ಣ ಸಣ್ಣ ಪುಟ್ಟ ವ್ಯಾಪಾರಿಗಳನ್ನ ಈ ರೀತಿ ಇವರು ವಂಚನೆ ಮಾಡ್ತಾರಂದ್ರ ಇದಕ್ಕೆ ಹೇಳೋರು ಕೇಳೋರು ಯಾರು ಅಜರ ಇಲ್ಲ ಎಂಬ ಪ್ರಶ್ನೆಯಿಂದ ಅವ್ರು ಮಾಡ್ತಾರೆ. ಯಾಕಂತ ಹೇಳಿದ್ರೆ ನ್ಯಾಯಾಲಯದ ಆದೇಶ ಇವತ್ತು ನಿನ್ನೆ ಬಂದಿರಲಿಲ್ಲ, ಕನಿಷ್ಠ ಮೂರ್ನಾಲ್ಕು ತಿಂಗಳಿಂದನೇ ಬಂದಿರುತ್ತೆ. ಇವರು ಬಂದ ತಕ್ಷಣವೇ ಇವರು ಇಲ್ಲಿರ್ತಕ್ಕಂಥ ಡಬ್ಬಿಗಳನ್ನ ಎಲ್ಲರನ್ನ ಸಮೀಕ್ಷೆ ಮಾಡಿ ಯಾರ್ಯಾರಿಗೆ ಲೋನ್ ಕೊಟ್ಟಾರ, ಹತ್ತು ಸಾವಿರ ರೂಪಾಯಿ ಲೋನ್ ಕೊಟ್ಟಾರ, ಬೇರೆ ಕಡೆ ಪರ್ಯಾಯ ವ್ಯವಸ್ಥೆ ಮಾಡ್ಬೇಕು. ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಅವಾಗ ಕ್ಲೀನ್ ಮಾಡಿದ್ರೆ ನಮ್ಮದು ಅಷ್ಟೊಂದು ಬೇಜಾರು ಅನಿಸ್ತಿದ್ದಿಲ್ಲ. ಈಗ ನಾಲ್ಕು ಸಾವಿರ ಜನಕ್ಕೆ ಊಟ ಹಾಕಾರೆ ಯಾರ ದಿನನಿತ್ಯ? ಇದು ಪ್ರಶ್ನೆ ಬರುತ್ತೆ ಈಗ. ಆದ್ರಿಂದ ನಮ್ಮ ಸಿ ಪಿ ಎಂ ತಾಲೂಕು ಸಮಿತಿ ಒತ್ತಾಯ ಮಾಡ್ತೀವಿ, ಇಮಿಡಿಯೇಟ್ಲಾಗಿ ಅವರಿಗೆ ತಕ್ಷಣವಾಗಿ ಬೇರೆದ ಪರ್ಯಾಯ ವ್ಯವಸ್ಥೆ ಮಾಡಬೇಕು.
ಅಂದ್ರೆ ಈಗಾಗಲೇ ನಾವು ಇಲ್ಲಿ ಬರ್ತಿರ್ಬೇಕಾದ್ರೆ ಪಿ ಡಬ್ಲ್ಯೂ ಡಿ ಕ್ಯಾಂಪ್ನಲ್ಲಿ ಇಮಿಡಿಯೇಟ್ ನೀವೇನಪ್ಪ ಅಂದರೆ ಹನ್ನೆರಡು ಗಂಟೆ ಒಳಗಡೆ ವಿಕೆಟ್ ಮಾಡಬೇಕು ಅಂತೇಳಿ ಪಿ ಡಬ್ಲ್ಯೂ ಡಿಯ ಇಂಜಿನಿಯರ್ ಏನಪ್ಪ ಅಂದರೆ ಈಗ ಅವರೆಲ್ಲರನ್ನ ವಿಕೆಟ್ ಮಾಡಿಸುವಂಥ ವ್ಯವಸ್ಥೆ ಮಾಡಕತ್ತಾರ. ಡೆಫಿನೆಟ್ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿನೇ ಅದು ಸರ್ಕಾರಿ ಜಾಗೆ ಅಂತೇಳಿ ಹೈಕೋರ್ಟ್ನಲ್ಲಿ ಆದೇಶ ಆಗ್ಯದ. ಅಂದರೆ ಅಲ್ಲಿ ಲೈಕ್ ಸಾಬ್ ಅನ್ನುವಂಥ ಒಬ್ಬ ಮುನ್ಸಿಪಾಲ್ಟಿ ಮಾಜಿ ಅಧ್ಯಕ್ಷರೇನಿದ್ರು, ಅವರು ತಮ್ಮ ಹೆಸರಲ್ಲೇ ಅನಧಿಕೃತವಾಗಿ ಆ ಜಾಗವನ್ನು ಮಾಡ್ಕೊಂಡಿದ್ರು. ಅದು ತಾಲೂಕಾ ಕೋರ್ಟು, ಜಿಲ್ಲಾ ಕೋರ್ಟು ಮತ್ತು ಹೈಕೋರ್ಟಿಗೆ ಹೋಗಿ ಹೈಕೋರ್ಟ್ನಲ್ಲಿ ಇದು ಸರ್ಕಾರಿ ಜಾಗೆ ಅದ, ಅನಧಿಕೃತವಾಗಿ ಕಾನೂನು ಬಾಹಿರವಾಗಿ ಇದು ಅವ್ರ ಹೆಸರಲ್ಲಿ ನೋಂದಣಿ ಮಾಡ್ಕೊಂಡಾರ, ಅದನ್ನು ವೆಕೇಟ್ ಮಾಡಬೇಕು ಅಂತೇಳಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿನೇ ಹೈಕೋರ್ಟ್ನ ಆದೇಶ ಆಯಿತು. ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇವತ್ತಿನವರೆಗೂ ಮೂರು ಸಲ ಅಲ್ಲಿ ಅಧಿಕಾರಿಗಳು ಒಂದು ರಾಜಕೀಯ ವ್ಯಕ್ತಿಗಳ ಪ್ರಭಾವಕ್ಕೊಳಗಾಗಿ ಒಂದು ಸಲ ಕೋರ್ಟ್ ಆದೇಶ ಆದರೆ ವೆಕೇಟ್ ಮಾಡೋದಕ್ಕೆ ಏನು ಆ್ಯಕ್ಷನ್ ತಗೋಬೇಕು ಅದನ್ನು ತಗೋಬೇಕು. ಬಟ್ ಅಲ್ಲಿರ್ತಕ್ಕಂಥ ನೀರಾವರಿ ಇಲಾಖೆಯ ಹಳೆಯ ಅಧಿಕಾರಿಗಳು ಅವರಿಗೆ ಒಂದು ನೋಟಿಸ್ ಕೊಡೋದು, ಹೈಕೋರ್ಟ್ ಆದೇಶ ಆಗ್ಯದ, ಹಿಂಗಾಗಿ ನೀವು ಇಷ್ಟು ದಿನದ ಒಳಗಡೆ ಇದನ್ನ ವೆಕೇಟ್ ಮಾಡಿರಿ ಅಂತೇಳಿ ಅವ್ರು ನೋಟಿಸ್ ಕೊಟ್ಟು ಅವ್ರಿಗೆ ಡೈರೆಕ್ಷನ್ ಕೊಡೋದೇನಂದ್ರೆ ನೀವು ಕೋರ್ಟಿಗೆ ಹೋಗಿ ಸ್ಟೇ ತೊಗೊಂಬರ್ರಿ ಅಂತ.
ಮಾತು ಕಡಿಮೆ ಕೆಲಸ ಜಾಸ್ತಿ ಎಂಬ ನಾಣ್ಣುಡಿಯಂತೆ ಈ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿದ ಮಹಾನ್ ವ್ಯಕ್ತಿ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಎಂದು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಹೇಳಿದರು.
ಈ ರೀತಿ.
ನಗರದ ತಮ್ಮ ನಿವಾಸದಲ್ಲಿಂದು ಪತ್ರಿಕಾ ಹೇಳಿಕೆ ನೀಡಿರುವ ಅವರು, ಭಾರತದ ಮಹಾನ್ ನಕ್ಷತ್ರವೇ ಕಳಚಿ ಬಿದ್ದಂತಾಗಿದೆ. ಗೌರವಾನ್ವಿತ ಡಾಕ್ಟರ್ ಮನಮೋಹನ್ ಸಿಂಗ್ ರಾಜಕೀಯ ವ್ಯಕ್ತಿಗಳಲ್ಲ. ಕಾಂಗ್ರೆಸ್ನಿಂದ ಪ್ರಧಾನಮಂತ್ರಿ ಆಗಿದ್ದರೂ ಕೂಡ ಕೆಟ್ಟ ರಾಜಕೀಯದ ಧೂಳನ್ನು ಅಂಟಿಸಿಕೊಳ್ಳದೆ ನಿಜವಾದ ಭಾರತೀಯ ನಾಗರಿಕರಾಗಿ ಪ್ರಧಾನಮಂತ್ರಿ ಸ್ಥಾನವನ್ನು ತುಂಬಿ ಈ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಅತಿ ಎತ್ತರಕ್ಕೆ ತೆಗೆದುಕೊಂಡು ಹೋದ ಕೀರ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಸಲ್ಲುತ್ತದೆ. ಭಾರತ ದೇಶದ ಆರ್ಥಿಕ ಪರಿಸ್ಥಿತಿ ಅವನತಿಗೆ ಹೋಗುವ ಸಂದರ್ಭದಲ್ಲಿ ಈ ದೇಶದ ಚುಕ್ಕಾಣಿ ಹಿಡಿದು ಆರ್ಥಿಕ ಸಬಲತೆಗೆ ಕಾರಣೀಭೂತರಾದರು. ಅವರೊಬ್ಬ ನಿಸ್ವಾರ್ಥ ಮತ್ತು ಪ್ರಾಮಾಣಿಕ ವ್ಯಕ್ತಿಯಾಗಿದ್ದರು. ಮಾತು ಕಡಿಮೆ, ಕೆಲಸ ಜಾಸ್ತಿ ಮಾಡಿ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿದ ಮಹಾನ್ ವ್ಯಕ್ತಿತ್ವದವರು. ಭಾರತದಲ್ಲಿ ಸದಾ ನೆನಪಿನಲ್ಲಿ ಉಳಿಯುವಂತಹ ವ್ಯಕ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಆಡಳಿತದ ಅವಧಿಯಲ್ಲಿ ನಾನು ಕೂಡ ಒಬ್ಬ ಸಂಸದನಾಗಿ ಸಂಸತ್ತಿನಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಭಾಗ್ಯ. ಇಂಥ ಮಹಾನ್ ವ್ಯಕ್ತಿಯ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬದ ವರ್ಗಕ್ಕೆ ದುಃಖ ತಡೆದುಕೊಳ್ಳುವ ಶಕ್ತಿ ಭಗವಂತ ನೀಡಲಿ ಎಂದು ಸಂತಾಪ ಸೂಚಿಸಿದರು.
ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಗೌರವಾನ್ವಿತ ಸನ್ಮಾನಿಸಿ ಡಾಕ್ಟರ್ ಮನಮೋಹನ್ ಸಿಂಗ್ರವರು ನಿಧನರಾಗಿರ್ತಕ್ಕಂತಹದ್ದು ದೇಶಕ್ಕೆ ತುಂಬಲಾರದ ನಷ್ಟ. ಈ ದಿನ ಭಾರತದ ಒಂದು ಮಹಾನ್ ನಕ್ಷತ್ರ ಕಳಚಿದೆ. ಈ ಹಾನಿಯನ್ನು ಯಾರಿಂದಲೂ ಕೂಡ ತುಂಬಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ ಅಂತ ನನಗೆ ಅನಿಸ್ತಾ ಇದೆ.
ಗೌರವಾನ್ವಿತ ಡಾಕ್ಟರ್ ಮನಮೋಹನ್ ಸಿಂಗ್ರವರು ರಾಜಕೀಯ ವ್ಯಕ್ತಿಗಳಲ್ಲ. ಅವರು ಕಾಂಗ್ರೆಸ್ನಿಂದ ಪ್ರಧಾನಮಂತ್ರಿಗಳಾಗಿದ್ದರೂ ಕೂಡ ಕೆಟ್ಟ ರಾಜಕೀಯ ಧೂಳವನ್ನು ಅಂಟಿಸಿಕೊಳ್ಳದೆ ನಿಜವಾದ ಒಬ್ಬ ಭಾರತೀಯ ನಾಗರಿಕನಾಗಿ ತನ್ನ ಪ್ರಧಾನಮಂತ್ರಿ ಸ್ಥಾನವನ್ನು ತುಂಬಿ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಅತಿ ಎತ್ತರಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ಕೀರ್ತಿಯನ್ನು ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಸಲ್ ಸಲ್ಲುವಂತಹದ್ದು ಅನ್ನುವಂಥದ್ದು. ಭಾರತ ದೇಶ ಆರ್ಥಿಕ ಅವನತಿ ಎತ್ತ ಸಾಗುತ್ತಿರುವಂಥ ಸಂದರ್ಭದಲ್ಲಿ ಈ ದೇಶದ ಚುಕ್ಕಾಣಿಯನ್ನು ಹಿಡಿದು ಆರ್ಥಿಕ ಸಬಲತೆಗೆ ಕಾರಣರಾದರು ಡಾಕ್ಟರ್ ಮನಮೋಹನ್ ಸಿಂಗ್ರವರು. ಅವರೊಬ್ಬ ನಿಸ್ವಾರ್ಥ ಮತ್ತು ಪ್ರಾಮಾಣಿಕ ವ್ಯಕ್ತಿಯಾಗಿದ್ದರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮಾತು ಕಡಿಮೆ, ಕೆಲಸ ಜಾಸ್ತಿ ಎನ್ನುವ ನಾಣ್ಣುಡಿಯನ್ನು ಈ ದೇಶದಲ್ಲಿ ಮಾಡಿ ತೋರಿಸಿದ ಮಹಾನ್ ವ್ಯಕ್ತಿ ವ್ಯಕ್ತಿತ್ವ ಅವ್ರದ್ದಾಗಿತ್ತು. ಭಾರತದಲ್ಲಿ ಸದಾಕಾಲ ನೆನಪಿನಲ್ಲಿ ಉಳಿಯುವಂಥ ವ್ಯಕ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ರವರು. ಅವರ ವ್ಯಕ್ತಿತ್ವ ಆ ರೀತಿ ಅವರ ವ್ಯಕ್ತಿತ್ವ ಆಗಿತ್ತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ನಾನು ಅವರ ಆಡಳಿತ ಅವಧಿಯಲ್ಲಿ ಒಬ್ಬ ಸಂಸದನಾಗಿ ಸಂಸತ್ತಿನಲ್ಲಿ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ನನ್ನ ಭಾಗ್ಯ, ನನ್ನ ಸುದೈವ ಅಂತೇಳಿ ಕೂಡ ನಾನು ಭಾವಿಸ್ತೇನೆ. ಹೀಗಾಗಿ ಅಂಥ ಒಬ್ಬ ಮಹಾನ್ ವ್ಯಕ್ತಿಯ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ದುಃಖ ತಡೆದುಕೊಳ್ಳುವಂಥ ಶಕ್ತಿಯನ್ನು ದೇವರು ಒದಗಿಸಿಕೊಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಇಂದು ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಹಾಗೂ ಖಜಾಂಚಿ ಸ್ಥಾನಕ್ಕೆ ಚುನಾವಣೆ ನಡೆದು ಅಧ್ಯಕ್ಷ ಸ್ಥಾನಕ್ಕೆ ಸಿ ಎಸ್ ಷಡಕ್ಷರಿ ಹಾಗೂ ಕೃಷ್ಣೇಗೌಡ ಸ್ಪರ್ಧೆ ಮಾಡಿದ್ದರು. ಒಟ್ಟು ಒಂಬೈನೂರ ಅರವತ್ತು ಮತಗಳಲ್ಲಿ ಸಿ ಎಸ್ ಷಡಕ್ಷರಿಯವರಿಗೆ ಐದುನೂರ ಏಳು ಮತಗಳು, ಕೃಷ್ಣೇಗೌಡ ಅವರಿಗೆ ನಾಲ್ಕುನೂರ ನಲವತ್ತೇಳು ಮತಗಳನ್ನು ಪಡೆದು ಅರವತ್ತೈದು ಮತಗಳ ಅಂತರದಿಂದ ಸಿ ಎಸ್ ಷಡಕ್ಷರಿಯವರು ಎರಡನೇ ಅವಧಿಗೆ ರಾಜ್ಯಾಧ್ಯಕ್ಷರಾಗಿ ಪುನರಾಯ್ಕೆ ಆಗಿದ್ದಾರೆ. ಸಿ ಎಸ್ ಷಡಕ್ಷರಿ ಅವರ ಆಯ್ಕೆ ಬಹುತೇಕ ಖಚಿತ ಎಂದು ಚುನಾವಣೆ ಪೂರ್ವದಲ್ಲಿಯೇ ಜಿಲ್ಲಾ ಮತ್ತು ತಾಲೂಕಾಧ್ಯಕ್ಷರ ಅನಿಸಿಕೆಯಾಗಿತ್ತು. ಇಷ್ಟೆಲ್ಲದರ ಮಧ್ಯೆ ಕೃಷ್ಣೇಗೌಡರು ಕೂಡ ಉತ್ತಮ ಸ್ಪರ್ಧೆ ನೀಡಿದ್ದಾರೆ. ಸಿ ಎಸ್ ಷಡಕ್ಷರಿ ಗೆಲುವಿಗಾಗಿ ಬಹುತೇಕ ಮತದಾರರನ್ನು ಬೆಂಗಳೂರಿನ ಸುತ್ತಮುತ್ತಲಿನ ರೆಸಾರ್ಟ್ನಲ್ಲಿ ಇರಿಸಿ ಸಕಲ ವ್ಯವಸ್ಥೆ ಮಾಡಿದ್ದರು ಎನ್ನುವುದು ಮಾಧ್ಯಮದಲ್ಲಿ ವಿಷಯ ಹರಿದಾಡಿತ್ತು. ಗೆಲುವಿಗಾಗಿ ಎಲ್ಲರೂ ಮಾಡುವುದು ಇದನ್ನೇ ಅಲ್ಲವೇ ಅನ್ನುವುದು ಅವರ ಬೆಂಬಲಿಗರ ಮಾತು. ಶಾಸಕ ಹಂಪನಗೌಡ ಬಾದರ್ಲಿಯವರ ನಿವಾಸದಲ್ಲಿಂದು ಅಗಲಿದ ಮಹಾನ್ ಚೇತನ ಭಾರತದ ಮಾಜಿ ಪ್ರಧಾನಮಂತ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಸಂತಾಪ ಸೂಚಿಸಿದರು. ಈ ವೇಳೆ ಕಾಜಿ ಮಲ್ಲಿಕ್ ಮಾತನಾಡಿ, ಭಾರತ ಆರ್ಥಿಕ ಸಂಕಷ್ಟದಲ್ಲಿದ್ದ ಸಮಯದಲ್ಲಿ ಈ ದೇಶದ ಚುಕ್ಕಾಣಿ ಹಿಡಿದು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿ ಎತ್ತರಕ್ಕೆ ಕೊಂಡೊಯ್ದವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಅವರ ಅಗಲಿಕೆಯಿಂದ ಭಾರತಕ್ಕೆ ತುಂಬಲಾರದ ನಷ್ಟವಾಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಕುಟುಂಬ ವರ್ಗಕ್ಕೆ ದುಃಖ ತಡೆದುಕೊಳ್ಳುವ ಶಕ್ತಿ ಭಗವಂತ ಕರುಣಿಸಲಿ ಎಂದರು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಪಂಪನಗೌಡ ಬಾದರ್ಲಿ, ರಾಜುಗೌಡ ಬಾದರ್ಲಿ, ಕ್ರಾಂತಿಗೌಡ ಬಾದರ್ಲಿ, ಜಾಫರ್ ಜಾಗೀರ್ದಾರ್, ವೆಂಕೋಬ್ ಜಿನ್ನದ್ ಕಲ್ಲೂರ್, ಎಂ ಸಿ ವೆಂಕಯ್ಯ, ಮರಿಗೌಡ ವಲ್ಕಂದಿನ್ನಿ, ವೀರಭದ್ರಗೌಡ ಕಾನಿಹಾಳ್, ಛತ್ರಪ್ಪ ದಿದ್ದಿಗಿ ಸೇರಿದಂತೆ ಅನೇಕರಿದ್ದರು.
ಬಹಳಷ್ಟು ಆರ್ಥಿಕ ವ್ಯವಸ್ಥೆಯನ್ನು, ಜಿ ಡಿ ಪಿಯನ್ನು ದೇಶದಲ್ಲಿ ಮತ್ತು ಇಡೀ ಪ್ರಪಂಚದಲ್ಲಿ ನಮ್ಮ ಆರ್ಥಿಕ ವ್ಯವಸ್ಥೆಯನ್ನು ಬದಲಾವಣೆ ತಂದಿದ್ದ ಯಾವುದೇ ಪ್ರಧಾನಮಂತ್ರಿ ಇದ್ರೆ ಅದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಅವರ ದೇಶದ ಯಾವುದೇ ಇರ್ಬೋದು, ಕಾಶ್ಮೀರ ಸಮಸ್ಯೆ ಇರ್ಬೋದು, ಬಹಳಷ್ಟು ಆ, ಗಡಿ ಭದ್ರತೆ ಇರ್ಬೋದು, ಎಲ್ಲ ಕಾರಣ ನಮ್ಮ ದೇಶದ ಹಿತಕ್ಕಾಗಿ ಅವರು ದುಡಿದಿದ್ದಾರೆ. ಭಾರತದ ಐಕ್ಯತೆಗೆ ಮತ್ತು ರಾಷ್ಟ್ರೀಯತೆಗೆ ಅವರು ಪ್ರಾಮಾಣಿಕವಾಗಿ ದುಡಿದಿದ್ದಾರೆ. ಅವರ ಅವಧಿಯಲ್ಲಿ ನಮ್ಮ ಭಾರತವು ಆ, ಇಡೀ ರಾ ಇಡೀ ಪ್ರಪಂಚದಲ್ಲಿ ಐದನೇ ಸ್ಥಾನದಲ್ಲಿ ಆರ್ಥಿಕ ವ್ಯವಸ್ಥೆಯನ್ನು ಬೆಳೆದಿತ್ತು. ಅದಕ್ಕಾಗಿ ಇವತ್ತು ನಿನ್ನೆ ಅವರು ನಿಧನ ಆಗಿದ್ದಕ್ಕೆ ನಾವು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮತ್ತು ಅಪ್ಪಗಳ ಬಾದರ್ಲಿ ವತಿಯಿಂದ ಅವರ ಸಂತಾಪ ಸೂಚಕ ಸಭೆಯನ್ನು.
ಕರ್ನಾಟಕ ರಾಜ್ಯ ಕೃಷಿ ಬೆಲೆ ಆಯೋಗದ ಸದಸ್ಯರನ್ನಾಗಿ ಗುರುವಾರ ಸರ್ಕಾರ ಆದೇಶ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇವಾ ಟ್ರಸ್ಟ್ ವತಿಯಿಂದ ಡಿ ಎಚ್ ಪೂಜಾರ್ ಇವರನ್ನು ಸನ್ಮಾನಿಸಲಾಯಿತು. ಟ್ರಸ್ಟಿನ ಅಧ್ಯಕ್ಷ ನಿವೃತ್ತ ಬಿಎಸ್ಎನ್ಎಲ್ ಅಧಿಕಾರಿ ಯಮನಪ್ಪ ಮಾತನಾಡಿ, ಟ್ರಸ್ಟಿನ ಉಪಾಧ್ಯಕ್ಷರಾದ ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಡಿ ಎಚ್ ಪೂಜಾರ್ ಅವರು ಕಳೆದ ಮೂವತ್ತು ವರ್ಷಗಳಿಂದ ರೈತ, ಕೂಲಿ ಕಾರ್ಮಿಕರ ಪರ ಮತ್ತು ದಲಿತರ ಪರ ನಿರಂತರ ಹೋರಾಟದಲ್ಲಿ ತೊಡಗಿದ್ದಾರೆ. ಸಮಾಜವಾದಿ ವೈಚಾರಿಕ ಮೌಲ್ಯಗಳೊಂದಿಗೆ ಶೋಷಿತರ ಸ್ವಾಭಿಮಾನದ ಬದುಕಿಗಾಗಿ ನ್ಯಾಯ, ನೀತಿ, ಸತ್ಯಕ್ಕಾಗಿ ಅವಿರತವಾಗಿ ಶ್ರಮಿಸುತ್ತಿದ್ದಾರೆ. ಸಮಾಜದಲ್ಲಿ ಭ್ರಾತೃತ್ವದ ಭಾವನೆ ಮೂಡಿಸುತ್ತಾ ಅಸಮಾನತೆಯ ಸಮಾಜದಲ್ಲಿ ಸಮಾನತೆ ತರಲು ಕಷ್ಟಪಡುತ್ತಿದ್ದಾರೆ ಎಂದರು. ಸಿದ್ದರಾಮೇಶ್ ಮುದೇನೂರವರು ಮಾತನಾಡಿ, ರೈತರು ಕೃಷಿಯಲ್ಲಿ ನಿರಂತರವಾಗಿ ನಷ್ಟ ಅನುಭವಿಸುತ್ತಿದ್ದಾರೆ. ಹಾಗಾಗಿ ರೈತರು ತಮ್ಮ ಬೆಳೆಗಳಿಗೆ ತಾವೇ ಬೆಲೆ ನಿಗದಿ ಮಾಡುವಂತಹ ಕಾಯ್ದೆಗಳು ಬರಬೇಕೆಂದರು. ಟಿಯುಸಿಐ ಜಿಲ್ಲಾಧ್ಯಕ್ಷ ಬಿ ಎನ್ ಯರ್ದಿಹಾಳ್ ಮಾತನಾಡಿ, ಕಾಮ್ರೇಡ್ ಪೂಜಾರವರು ಕ್ರಾಂತಿಕಾರಕ ಆಲೋಚನೆಯೊಂದಿಗೆ ಕರ್ನಾಟಕ ರಾಜ್ಯದಾದ್ಯಂತ ಭೂ ಚಳವಳಿಗೆ ಮುಂಚೂಣಿ ನಾಯಕತ್ವ ವಹಿಸಿ ಯಶಸ್ವಿ ಕಂಡಿದ್ದಾರೆ. ಇವತ್ತಿನ ರಾಜಕೀಯ ರಾಜಕಾರಣಕ್ಕೆ ಐಕ್ಯ ಹೋರಾಟ ಒಂದೇ ಪರ್ಯಾಯವೆಂದು ನಂಬಿದ್ದಾರೆ. ಸಮಾನ ಮನಸ್ಕರು, ಬುದ್ಧಿಜೀವಿಗಳು ರೈತ ಪರ, ದಲಿತ ಪರ ಸಂಘಟನೆಗಳ ಜಂಟಿ ಹೋರಾಟಗಳಲ್ಲಿ ಹೆಚ್ಚಿಗೆ ತೊಡಗಿಸಿಕೊಂಡಿದ್ದಾರೆ. ಪ್ರಜಾಸತ್ತಾತ್ಮಕ ಶಕ್ತಿಗಳನ್ನು ಒಂದುಗೂಡಿಸಲು ಶ್ರಮಿಸುತ್ತಿದ್ದಾರೆ. ಹೀಗೆ ಅನೇಕ ವಿರೋಚಿತ ರೈತ, ದಲಿತ, ಕಾರ್ಮಿಕ ಚಳುವಳಿಗೆ ಮುಂಚೂಣಿ ನಾಯಕತ್ವ ಕೊಡುವುದರ ಮೂಲಕ ಹತ್ತಾರು ಹೋರಾಟಗಳನ್ನು ರೂಪಿಸಿ ಯಶಸ್ವಿಗೆ ಕಾರಣರಾಗಿದ್ದಾರೆ. ತಮ್ಮ ನೇರ ನಡೆನುಡಿಯಿಂದ ನ್ಯಾಯವನ್ನು ಗೆಲ್ಲುವ ಇವರನ್ನು ಗುರುತಿಸಿದ ಕರ್ನಾಟಕ ಸರ್ಕಾರ ಕೃಷಿ ಬೆಲೆ ಆಯೋಗದ ಸದಸ್ಯರನ್ನಾಗಿ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೇಮಕ ಮಾಡಿ ತಕ್ಷಣದಿಂದ ಜಾರಿಯಾಗುವಂತೆ ಆದೇಶ ಹೊರಡಿಸಿದ್ದು ಸ್ವಾಗತ.
ಕಾಮ್ರೇಡ್ ಡಿ ಎಚ್ ಪೂಜಾರ್ ಅವರಿಗೆ Trade Union Centre of India ಜಿಲ್ಲಾ ಸಮಿತಿ ಅಭಿನಂದನೆಗಳನ್ನು ಸಲ್ಲಿಸುತ್ತದೆ ಮತ್ತು ರೈತರ ಪರವಾಗಿ ಹೋರಾಡಲು ಅವರಿಗೆ ಬೆಂಬಲಿಸುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಟ್ರಸ್ಟಿನ ಕೋಶಾಧ್ಯಕ್ಷರಾದ ಹನುಮಂತಪ್ಪ ಪನ್ನೂರ್, ಉಪಾಧ್ಯಕ್ಷರಾದ ಅಲ್ಲಮಪ್ರಭು ಪೂಜಾರ್, ಕಾರ್ಯದರ್ಶಿ ಹುಸೇನಪ್ಪ ಬಾಲಿ, ಕರ್ನಾಟಕ ರೈತ ಸಂಘದ ತಾಲೂಕಾಧ್ಯಕ್ಷ ರಮೇಶ್ ಪಾಟೀಲ್, ಜಿಲ್ಲಾ ಕಾರ್ಯದರ್ಶಿ ಚಿಟ್ಟಿಬಾಬು, ನಾಗಪ್ಪ ಗಿರ್ಜಾಲಿ, ಹುಸೇನಪ್ಪ ಪೂಜಾರ್, ಬಸವರಾಜ ಕುರುಗೋಡ್, ಕರಿಯಪ್ಪ ಉಪ್ಪಲದೊಡ್ಡಿ, ದುರ್ಗಾಪ್ರಸಾದ್ ಗಾಣದಾಳ್, ಹುಸೇನಪ್ಪ ಸಾಲ್ಗುಂದ ಸೇರಿದಂತೆ ಅನೇಕರಿದ್ದರು. ಆರ್ಡಿಸಿಸಿ ಬ್ಯಾಂಕ್ ನಿವೃತ್ತ ನೌಕರ ಹಾಗೂ ಸಿಂಧನೂರು ಸಮುದಾಯ ಸಂಘಟನೆಯ ಮಾಜಿ ಅಧ್ಯಕ್ಷ ವೀರಯ್ಯ ಸ್ವಾಮಿಯವರು ಇಂದು ನಮ್ಮನ್ನಗಲಿದ್ದಾರೆ. ನಾಳೆ ಹತ್ತು ಗಂಟೆಗೆ ಅಂತ್ಯಕ್ರಿಯೆ ನಡೆಯಲಿದೆ. ನಾಟಕೋತ್ಸವ ಸಂದರ್ಭದಲ್ಲಿ ಅವರ ಮನೆಗೆ ಸಮುದಾಯದ ಎಲ್ಲ ಹಿರಿಯ ಸದಸ್ಯರು ತೆರಳಿ ಅವರನ್ನು ಗೌರವಿಸಿದ ಸಂದರ್ಭ. ಆ ಸಂದರ್ಭದಲ್ಲಿ ಅವರಾಡಿದ ಸಮುದಾಯದ ಜೊತೆಗಿನ ವಿಷಯ ಮರೆಯಲಾಗದು. ಅವರು ರಾಜನಾಗಿ ಅಭಿನಯಿಸಿದ ಅಂಧೇರಿ ನಗರ ಚೌಪಟ್ ರಾಜ ನಾಟಕದ ದೃಶ್ಯ ಸದಾ ನೆನಪಿನಲ್ಲಿವೆ. ಅವರಿಗೆ ಸಮುದಾಯ ಕರ್ನಾಟಕ ಗೌರವ ಶ್ರದ್ಧಾಂಜಲಿ ಸಲ್ಲಿಸುತ್ತದೆ. ಮತ್ತೊಮ್ಮೆ ಮುಖ್ಯಾಂಶಗಳು. ಬೀದಿ ಬದಿ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವಂತೆ ಸಿಪಿಐಎಂ ಪಕ್ಷ ಆಗ್ರಹ. ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದ ಮಹಾನ್ ವ್ಯಕ್ತಿ ಡಾಕ್ಟರ್ ಮನಮೋಹನ್ ಸಿಂಗ್, ಕೆ ವಿರೂಪಾಕ್ಷಪ್ಪ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಸಿ ಎಸ್ ಷಡಕ್ಷರಿ ಆಯ್ಕೆ. ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ನಿಧನ, ಬ್ಲಾಕ್ ಕಾಂಗ್ರೆಸ್ನಿಂದ ಸಂತಾಪ ಸೂಚನೆ. ಕೃಷಿ ಬೆಲೆ ಆಯೋಗದ ಸದಸ್ಯರಾಗಿ ಆಯ್ಕೆಗೊಂಡ ಕಾಮ್ರೇಡ್ ಡಿ ಎಚ್ ಪೂಜಾರ್ ಅವರಿಗೆ ಸನ್ಮಾನ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.